ನಮಸ್ಕಾರ ವೀಕ್ಷಕರಿಗೆ.
ನಮಸ್ಕಾರ ವೀಕ್ಷಕರಿಗೆ.
ಇವತ್ತು ಭಗವಾನ್ ಗುರೂಜಿ ಅವ್ರ ಹತ್ರ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಬಂದಿದ್ದೀನಿ. ಈ ಸಬ್ಜೆಕ್ಟ್ ನಾನು ಮಾತಾಡ್ತಾ ಇರೋದು ಕೋಮದ ಬಗ್ಗೆ. ಹಾಸ್ಪಿಟಲಲ್ಲಿ ತುಂಬ ಜನ ನೋಡಿರ್ಬೋದು, ಏನಾದರೂ ಆಕ್ಸಿಡೆಂಟೋ ಏನೋ ಒಂದು ಸಮಸ್ಯೆ ಆಗಿ ಸಡನ್ನಾಗಿ ಕೋಮಾಗೆ ಹೋಗ್ಬಿಡ್ತಾರೆ. ಆ ಕೋಮಾದಲ್ಲಿ ಹೋದ್ಮೇಲೆ ಅದರಿಂದ ತುಂಬಾ ಖರ್ಚಾಗುತ್ತೆ, ಲಕ್ಷಾಂತರ ರೂಪಾಯಿ ಕಳ್ಕೊತಾರೆ.
ಹೌದು,
ಅದಾದ್ಮೇಲೆ ಅವ್ರು ಆಚೆ ಬರಲಿ ಅಂತ ತುಂಬ ಯೋಚನೆ ಮಾಡ್ತಾರೆ, ಅಥವಾ ಸೈಂಟಿಫಿಕಲಿ ಅಥವಾ ಮೆಡಿಕಲಿ ಏನಾದರೂ ಆಗುತ್ತಾ ಅಂತ ಚೆಕ್ ಮಾಡಿದ್ರೂ ಒಬ್ಬೊಬ್ಬರು ಕೋಮಾದಿಂದ ಆಚೆನೆ ಬಂದಿರಲ್ಲ. ಇದು ಈ ಸಬ್ಜೆಕ್ಟಲ್ಲಿ ಯಾವುದಾದ್ರೂ ನೆಗೆಟಿವ್ ಅನ್ನೋದು ಏನಾದರೂ ಅಟ್ಯಾಕ್ ಆಗಿ ಅಥವಾ ಅದರಿಂದ ಸೊಲ್ಯೂಷನ್ ಸಿಕ್ಕಿರೋಂಥ ಕೇಸ್ಗಳು ಯಾವುದಾದ್ರೂ ಇದೆಯಾ? ಅದ್ರ ಬಗ್ಗೆ ನಮ್ಗೆ ಹೇಳ್ತೀರಾ?
ಸುಮಾರು 3 ತಿಂಗಳು 4 ತಿಂಗಳು ಮುಂಚೆ ಒಂದು ಕೋಮಾ ಸ್ಟೇಜ್ದು ಅಟೆಂಡ್ ಮಾಡಿದ್ದೀನಿ.
ಹ್ಮ್.
ಸದ್ಯಕ್ಕೆ ಈಗ 15 ದಿವಸದಲ್ಲಿ ಒಂದು ಅಟೆಂಡ್ ಮಾಡಿದ್ದೀನಿ.
ಓಕೆ.
ನಾನು ಎರಡೂ ಈ ಎಪಿಸೋಡಲ್ಲಿ ಉದಾಹರಣೆ ಕೊಡೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್.
ಯಾದಗಿರಿ ಅಂತ ಊರು, ಉತ್ತರ ಕರ್ನಾಟಕ.
ಹ್ಮ್. ಹ್ಮ್.
ಅವರು ಇದ್ದಕ್ಕಿದ್ದಂಗೆ ಜ್ವರ ಬಂತು, ತುಂಬ ಸುಸ್ತಾದರು.
ಹ್ಮ್.
ಅವ್ರನ್ನ ತಗೊಂಡೋಗಿ ಅಡ್ಮಿಟ್ ಮಾಡಿದ್ರು ಹಾಸ್ಪಿಟ್ಲಿಗೆ. ಅಡ್ಮಿಟ್ ಆದಮೇಲೆ ಮಾತು ಬರ್ತಾ ಇಲ್ಲ, ಕಣ್ಣು ಮುಚ್ಕೊಂಡು ಮಲಗ್ಬಿಟ್ರು.
ಹ್ಮ್.
ಏನೋ ಆಗ್ತಾ ಇದೆ, ಹಾರ್ಟ್ ಬೀಟಿಂಗಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಏನೋ ತೊಂದರೆ, ಆಕ್ಸಿಜನ್ ಕೊಟ್ಟರು.
ಹ್ಮ್.
ಕೋಮಾದಲ್ಲಿದ್ದಾರೆ, ಹಾರ್ಟ್ ಬೀಟಿಂಗ್ ಎಲ್ಲ ಕರೆಕ್ಟ್ ಆಗಿದೆ, ಕಾನ್ಷಿಯಸ್ ಬರ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಮೈಂಡ್ ಬ್ಲಾಕ್ ಆಗಿದೆ, ಸುಮ್ಮನೆ ಮಲಗಿದ್ದಾರೆ.
ಹ್ಮ್. ಓಕೆ.
ಅವ್ರ ಮಗ ಏನು ಮಾಡಿದ್ದಾನೆ, ನನ್ನ ಕೆಲವು ವಿಡಿಯೋಗಳನ್ನ ನೋಡಿದ್ದಾರೆ, ಸರ್ಪ್ರೈಸ್ ಮಾಡ್ಕೊಂಡಿದ್ರು.
ಹ್ಮ್.
ನೋಡ್ಕೊಂಡು ಏನು ಮಾಡಿದಾಗ ನನ್ನ ನಂಬರ್ ಹುಡುಕಿ ನನಗೆ ಫೋನ್ ಮಾಡಿದ್ರು.
ಹ್ಮ್.
ಡಾಕ್ಟ್ರ್ ಏನು ಹೇಳಿದ್ದಾರೆ, ನಾಳೆ ಬೆಳಗ್ಗೆ ತನಕ ನೋಡ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳಿದ್ರೆ.
ಹ್ಮ್.
ಆಲ್ರೆಡಿ 3 ಡೇಸ್ ಆಗಿದೆ.
ಅಂದರೆ ಆಕ್ಸಿಡೆಂಟ್ ಆಗಿತ್ತಾ? ಯಾವ ರೀತಿ?
ಆಕ್ಸಿಡೆಂಟ್ ಏನಿಲ್ಲ, ಜ್ವರ ಬಂತು, ಮಲಗಿದ್ರು ಅಷ್ಟೇ, ಫಿನಿಶ್.
ಹಾಂ, ಬರೀ ಜ್ವರ.
ಕಾನ್ಷಿಯಸ್ ಕಮ್ಮಿ ಆಯಿತು, ತಗೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು.
ಹ್ಮ್.
ಅವರು ಇವತ್ತು ಬರುತ್ತೆ ನಾಳೆ ಬರುತ್ತೆ, ಹಾರ್ಟ್ ಬೀಟಿಂಗ್ ಎಲ್ಲ ಕರೆಕ್ಟಾಗಿದೆ, ಬಟ್ ಮೈಂಡ್ ವರ್ಕ್ ಆಗ್ತಿಲ್ಲ, ಮೈಂಡ್ ಬ್ಲಾಕ್ ಆಗ್ತಾಯಿದೆ.
ಹ್ಮ್. ಹ್ಮ್.
ಆದರೆ ತುಂಬ ಬ್ಲಾಕ್ ಆಗಿ ತುಂಬ ಸ್ಟೇಜ್ ಹೊಂಟೋಗ್ಬಿಟ್ರೆ ಕಷ್ಟ ಆಗ್ತಿದೆ.
ಓಕೆ.
ನನಗೆ ಬಂದ ಹುಡುಗ ಕೇಳ್ದೆ, ಡಾಕ್ಟ್ರೇ ಎಷ್ಟು ದಿವಸ ಉಳಿತಾರೋ ಅಷ್ಟು ಮನೆಗೆ ಕರ್ಕೊಂಡು ಹೋಗ್ಬಿಡಿ ಅಂತ ಹೇಳಿದ್ಮೇಲೆ ನಾನೇನು ದೇವ್ರ, ನಾನು ಮಾಡೋಕ್ಕೆ ಕಷ್ಟ ಆಗ್ತದೆ, ನಾಳೆ ಸಹ ನಾನೇನೋ ಮಾಡ್ತೀನಿ, ಆತ್ಮ ತೆಗಿತೀನಿ, ಇನ್ನೊಂದು ಮಾಡ್ತೀನಿ, ಇದ್ದೇ ಇರ್ತದೆ ಆತ್ಮ.
ಹ್ಮ್. ಹ್ಮ್.
ಸೊ ತೆಗೆದಾಗ ಏನಾಗ್ತಿದೆ, ಅವ್ರೇನಾದ್ರು ಹೆಚ್ಚು ಕಮ್ಮಿಯಾಗಿ ಹೋಗ್ಬಿಟ್ರೆ, ಸ್ವಾಮಿ ನಿಮ್ಮಿಂದ ಆಯಿತು ಅಂತ ಅಂದ್ಬಿಟ್ರೆ ನನಗೆ ಯಾಕೆ ಬೇಕು?
ನಾನು ತಗೊಳ್ಳೋದು ಸಣ್ಣ ಅಮೌಂಟ್ ತೊಗೊಂಡು ಬದುಕಲಿ, ಅವ್ರು ಚೆನ್ನಾಗಾಗಲಿ ಅಂತ ಕೆಲಸ ಮಾಡೋದು.
ಹ್ಮ್.
ಆವಾಗ ಕೊನೆಗೆ ಈ ಹುಡುಗ ಏನು ಹೇಳ್ದ, ಸರ್ ಏನಾದರೂ ಪರವಾಗಿಲ್ಲ ನಮ್ಮ ತಂದೆಗೆ, ನಿಮ್ಮ ಮೇಲೆ ನಂಬಿಕೆ ಐತೆ, ಖಂಡಿತ ನೀವು ಚೆನ್ನಾಗಿ ಮಾಡೇ ಮಾಡ್ತೀರಾ, ಅಂದು ಒಂದು ವೇಳೆ ಹಂಗಾಗಲಿಲ್ಲ ಅಂದರೂ ಪರವಾಗಿಲ್ಲ ಸರ್, ನಾವೇನು ನಿಮ್ಮ ಮೇಲೆ ತಪ್ಪು ಎಣಿಸಲ್ಲ, ದಯವಿಟ್ಟು ಮಾಡಿಕೊಡಿ.
ಹ್ಮ್.
ನಾನು ಅಮೌಂಟ್ ಕೇಳಿದೆ, ಅಮೌಂಟ್ ಹೇಳಿದೆ, ಅರ್ಧ ಗಂಟೆಗೆ ಅಮೌಂಟ್ ಹಾಕ್ಬಿಟ್ರು. ಆ ಕೇಸ್ ತೊಗೊಂಡೆ.
ಹ್ಮ್.
ಆ ಕೇಸ್ ತೊಗೊಂಡು ಮಧ್ಯಾಹ್ನ 2 ಗಂಟೆಗೆ ಹಾಕಿದ್ದಾರೆ.
ಹ್ಮ್.
ರಾತ್ರಿ 11 ಗಂಟೆಗೆ ನಾನು ದಿಗ್ಬಂಧನಕ್ಕೆ ಆ ಕೇಸ್ನ ತೊಗೊಂಡೆ.
ಓಕೆ.
ತಗೊಂಡು ಕೆಲವು ಸಿಂಟಮ್ಸ್ಗಳು ನಂಗೆ ಸಿಕ್ತು, ಅದನ್ನು ರಿಮೂವ್ ಮಾಡಿದೆ. ಬೆಳಗ್ಗೆ ಒಂದು 11 ಗಂಟೆ ತನಕ ಏನಿಲ್ಲ, ಕಾನ್ಷಿಯಸ್ ಹಂಗೆ ಇತ್ತು. 11 ಗಂಟೆ ಮೇಲೆ ಕಣ್ಣಿಂಗೆ ಬಿಡೋದು ಮುಚ್ಕೊಳ್ಳೋದು, ಬಿಡೋದು ಮುಚ್ಕೊಳ್ಳೋದು ಮಾಡೋದು.
ಹ್ಮ್.
ಅಂದರೆ ಎಲ್ಲೋ ಅರ್ಥ ಆಗ್ತಾ ಇದೆ, ಸ್ವಲ್ಪ ಎಲ್ಲೋ ಅವ್ರಿಗೆ ಜ್ಞಾನದ ಬಗ್ಗೆ ಕಂಟ್ರೋಲ್ ಬರ್ತಾ ಇದೆ ಅಂತ ನನಗನ್ನಿಸ್ತು.
ಹ್ಮ್.
ಗುರುಜಿ ಈಗ ಕಣ್ಣು ಬಿಡ್ತಾವ್ರೆ ಮುಚ್ಕೋತಾವ್ರೆ, ಕಣ್ಣು ಬಿಡ್ತಾವ್ರೆ ಖಂಡಿತ ಬಿಡ್ತಾರೆ ರೀ, ಸುಮ್ಮನಿರಿ.
ಹ್ಮ್. ಹ್ಮ್.
ಮತ್ತೆ ನನಗೆ ಕ್ಯೂರಿಯಾಸಿಟಿ ಬಂತು, ಮತ್ತೆ ಹುಡುಕಿದೆ. ಬಾಡಿಯಿಂದ ಹೊರಗಡೆ ಒಂದು ನೆಗೆಟಿವ್ ಸಿಕ್ತು, ತೆಗೆದಾಕ್ತೆ ಅದನ್ನು ಹೊರಗಡೆದಿಂದ.
ಹೊರಗಡೆ. ಓಕೆ.
ತೆಗೆದಾಕಿದ ಮೇಲೆ ಅವರು ಮಧ್ಯಾಹ್ನ 3:30 ಗಂಟೆ 4 ಗಂಟೆಗೆ ಈ ಬೆರಳನ್ನ ಆಡ್ಸೋಕ್ಕೆ ಶುರು ಮಾಡಿದ್ರು, ಕೈ ಎತ್ತಿದ್ರು.
ಹ್ಮ್.
ಕೊನೆ ಕೈ ಎತ್ತಕ್ಕೆ ಪ್ರಾಕ್ಟೀಸ್ ಮಾಡಿ ನನಗೆ ಊಟ ಕೊಡಿ ಅಂತ ಕೇಳ್ಕೊಡ್ರು.
ಹ್ಮ್. ಹ್ಮ್.
ಯಾವ ಲೆವೆಲ್ಗೆ ಬಂತು ಯೋಚನೆ ಮಾಡಿ. ನಾನು ತೆಗೆದ ಮೇಲೆ ಬಾಡಿ ಹೆಂಗೆ ಪಿಕಪ್ ತಗೋತು.
ಅಂದ್ರೆ ಅಂದ್ರೆ ಆತ್ಮ ಇತ್ತು ಒಳಗಡೆ.
100% ಆತ್ಮ ಇತ್ತು, ಲಾಕ್ ಮಾಡಿತ್ತು.
ಅದು ಹೆಂಗೆ ಕೋಮಾ ಸ್ಟೇಜಿಗೆ ತಳ್ಳುತ್ತಾ?
ಅದೇನು ಮಾಡುತ್ತವೆ ಅಂದರೆ ಕೋಮಾ ಸ್ಟೇಜಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಆ ಬಾಡಿನ ಕರ್ಕೊಂಡು ಹೋಗ್ಬೇಕಂತಲೇ ಅವರು ಡಿಸೈಡ್ ಮಾಡಿರ್ತಾರೆ.
ಹ್ಮ್. ಓಕೆ.
ಇವ್ರನ್ನ ಸಾಯಿಸಿದ್ರೆ ಬಾಡಿಯಿಂದ ಹೊರಗಡೆ ಹೋಗೋಕ್ಕಾಗೋದು, ಆತ್ಮಗಳು ಬರೋಕ್ಕಷ್ಟೇ ಅವ್ರಿಗೆ ಪರ್ಮಿಷನ್.
ಹ್ಮ್.
ಬಂದ ಮೇಲೆ ಅವ್ರು ಹೊರಗಡೆ ಹೋಗೋಕ್ಕಾಗಲ್ಲ, ತಗಲಾಕೊಂಡ್ಬಿಡ್ತಾರೆ. ಎದೆ ಭಾಗ, ತಲೆ ಭಾಗ, ಹೊಟ್ಟೆ ಭಾಗ, ಬೆನ್ನು ಇಲ್ಲೇ ರೌಂಡ್ ಆಗ್ತಾ ಇರ್ತಾರೆ.
ಹ್ಮ್.
ಅವ್ರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. ನಮ್ಮಂಥವ್ರು ಕೈ ಹಾಕಿ ತೆಗೆದಾಗ ಮಾತ್ರ ಬರ್ತದೆ.
ಅದು
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದರೆ ದೇವಸ್ಥಾನಕ್ಕೆ ಹೋದಾಗ ಭಯ ಬಿದ್ದು ನಡುಗುಟ್ಟು ಕೆಳಗಡೆ ಬಿದ್ದೋಗ್ತಾರೆ.
ಅದು ಯೂಶುವಲಿ ಯಾವ ರೀತಿ ಪರ್ಸನ್ಸ್ಗಳಿಗೆ ಆ ನೆಗೆಟಿವ್ ಅಟ್ಯಾಕ್ ಆಗೋದು? ಅಂದ್ರೆ ಮನಸ್ಸು ವೀಕ್ ಇರಬೇಕಾ, ವೀಕ್ ಇರುತ್ತಾ ಅಥವಾ ಫಿಸಿಕಲಿ ವೀಕ್ ಇರ್ತಾರಾ?
ಇರಿ ಇರಿ ಹೇಳ್ತೀನಿ. ಆಮೇಲೆ ಅಟೆಂಡ್ ಪಿಕಪ್ ಆದರು. ಪಿಕಪ್ ಆದಮೇಲೆ ನನಗೆ 6 ಗಂಟೆಗೆ ಫೋನ್ ಬಂತು, ಇಲ್ಲ ನಮ್ಮ ತಂದೆಗೆ ಮಧ್ಯಾಹ್ನ ಒಂದು ಗ್ಲಾಸ್ ಜ್ಯೂಸ್ ಕುಡಿಸ್ತು, ಒಂದು ಇಡ್ಲಿ ತಿಂದರು ಅಂತ.
ಹ್ಮ್. ಹ್ಮ್.
ಏ ಬಚಾವಾದ್ರು ಬಿಡಿ, ನಾಳೆ ಬೆಳಗ್ಗೆ ಫಸ್ಟು ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡೋಗಿ ಅಂದೆ.
ಹ್ಮ್.
ಮನೆಗೆ ಕರ್ಕೊಂಡೋಗಿ ಅಂದೆ. ಮನೆಗೆ ಕರ್ಕೊಂಡೋಗಿ ಅಂದಾಗ ಖುಷಿನೇ ಆಯಿತು. ಆಮೇಲೆ ಡಾಕ್ಟ್ರು ಬಂದವ್ರು ಏನು ಮಾಡಿದ್ರು, ಸಾಯಂಕಾಲ 7 ಗಂಟೆಗೆ 8 ಗಂಟೆ ರೌಂಡ್ಸಲ್ಲಿ ಇಲ್ಲ ಪಿಕಪ್ ತೊಗೊಂಡಿದ್ದಾರೆ, ನಾಳೆ ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಡಾಕ್ಟ್ರ್ ಹೇಳ್ಬಿಟ್ರು.
ಓಕೆ.
ಕೊನೆಗೆ ಅವ್ರ ಮನೆಗೆ ಮಾರನೇ ದಿವಸ ಡಿಸ್ಚಾರ್ಜ್ ಮಾಡಿ 4 ದಿವಸಕ್ಕೆ 1.25 ಲಕ್ಷ 1.5 ಲಕ್ಷನ ಬಿಲ್ ಕಟ್ಟಿ ಕರ್ಕೊಂಬಂದರು.
ಹ್ಮ್.
ನಾನು ತಗೊಂಡಿದ್ದ ಅಮೌಂಟ್ ಏನಿಲ್ಲ, ಬಟ್ ನಾನು ಅಟೆಂಡ್ ಮಾಡಿದ್ದು 100% ಅವ್ರ ಫ್ಯಾಮಿಲಿಗೆ ಗೊತ್ತಾಯಿತು.
ಹ್ಮ್.
ಗುರೂಜಿ ಅಟೆಂಡ್ ಮಾಡಿದ್ಮೇಲೆ ಅವ್ರು ಚೆನ್ನಾಗಾಗಿದ್ರು ಅಂತ. ಆಮೇಲೆ ಟೋಟಲ್ ಅವ್ರ ಫ್ಯಾಮಿಲಿ 4ರಿಂದ 5 ಕೇಸ್ಗಳು ಅವ್ರ ಫ್ಯಾಮಿಲಿದೆಲ್ಲ ನಾನೇ ಅಟೆಂಡ್ ಮಾಡಿಕೊಟ್ಟೆ. ಒಂದು ಇದು ನಡೆದಿದ್ದು ಯಾದಗಿರಿ ಒಳಗಡೆ, ಇನ್ನೊಂದು ದಾವಣಗೆರೆ ಒಳಗಡೆ ರೀಸೆಂಟಾಗಿ ಒಂದು 15 ಡೇಸ್ ಬ್ಯಾಕ್ ಕೋಮಾ ಸ್ಟೇಜ್ಗೆ ಹೋಗಿದ್ದಾರೆ. ಅಂದರೆ ಯಾವಾಗಲೂ ತಲೆನೋವು, ಭುಜ ನೋವು, ಕುತ್ತಿಗೆ ನೋವು ಬರ್ತಾಯಿತ್ತು ಅವ್ರಿಗೆ. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಜ್ಞಾನ ಹೋಗ್ಬಿಡ್ತು ಮನೇಲಿ. ಕರ್ಕೊಂಡು ಓಡೋದ್ರು. ಕರ್ಕೊಂಡು ಹೊಂಟೋದ್ರೆ ಅವರ ಬ್ರದರ್ ಬಂದು ಬೆಂಗಳೂರಲ್ಲೆಲ್ಲೋ ಇದ್ದರು. ಅವ್ರು ನನ್ನ ಎಪಿಸೋಡ್ಗಳು ನೋಡಿದರು. ಇವ್ರು ತಗೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ. ಇವ್ರು ಹೋಗಿ ನೋಡಿದ ತಕ್ಷಣ ಏನು ಈ ಥರ ಆಗ್ತಾಯಿದೆಯಲ್ಲ, ಈ ಥರ ಆಗ್ತಾಯಿದೆ, ನನ್ನ ಎಪಿಸೋಡ್ಗಳು ನೋಡಿದರು. ನೋಡಿ, ಎಪಿಸೋಡ್ ನೋಡಿದ್ದು ನಮ್ಮನ್ನು ಉದ್ಧಾರ ಮಾಡೋಕ್ಕಾಗಲ್ಲ, ನಿಮಗೆ ನೀವು ಉದ್ಧಾರ ಮಾಡ್ಕೊಳ್ಳೋಕ್ಕೆ ಒಂದು ಸರ್ಪ್ರೈಸ್ ಮಾಡಿ ಯಾವತ್ತೋ ಒಂದು ಸಲ ಕೆಲ್ಸಕ್ಕೆ ಬರುತ್ತೆ ಅಂತ ನೀವು ಒಳ್ಳೇದು ಇದು ಮಾಡಿಕೊಂಡ್ರೆ ನಿಮ್ಗೆ ಎಷ್ಟು ಎಫೆಕ್ಟ್ ಆಗುತ್ತೆ. ಕೊನೆಗೆ ಇಮ್ಮಿಡಿಯೇಟ್ ಫೋನ್ ಮಾಡಿದ್ರು, ಗುರೂಜಿ ಈ ಥರ ಆಗ್ತಾಯಿದೆ, ಈ ಥರ ಕೋಮಾ ಸ್ಟೇಜ್ಗೆ ಹೊಂಟೋಗಿದ್ದಾರೆ, ಭಾಳ ಕಷ್ಟ ಆಗ್ತಾಯಿತ್ತು ನಮಗೆ. ಅದು ನಾನು ಒಂದೇ ಮಾತು ಹೇಳಿದೆ, ಯಾಕಂದ್ರೆ ನಾವು ದೇವರಲ್ಲ, ನಾನು ಅಟೆಂಡ್ ಮಾಡ್ತೀನಿ, ಏನಾಗುತ್ತೋ ಗೊತ್ತಿಲ್ಲ ನಮಗೆ, ಏನಾಗುತ್ತೋ ಗೊತ್ತಿಲ್ಲ. ಸೊ ಹಿಂಗೆ ಹಿಂಗೆಲ್ಲ ಇದೆ ಸರ್. ಇಲ್ಲ ಸರ್, ಏನಾರು ಆಗಲಿ ಸರ್, ನೀವು ಮಾಡ್ತೀರಾ, ನಿಮ್ಮ ಕೈಯಲ್ಲಿ ಆಗುತ್ತೆ, ನೀವು ಅಟೆಂಡ್ ಮಾಡಿ ಸರ್, ಅದೇನೈತೆ ಕಳಿಸ್ಕೊಡ್ತೀನಿ ಅಂತ ಕಳಿಸ್ಕೊಟ್ರು. ನಾನು ಅವತ್ತೇ ಎಲ್ಲ ಪ್ರಿಪೇರ್ ಆದೆ. ಅವತ್ತು ರಾತ್ರಿ ಅಟೆಂಡ್ ಮಾಡಿದೆ, ಬೆಳಗ್ಗೆ ಅಟೆಂಡ್ ಮಾಡಿದೆ. 9:30 10 ಗಂಟೆಗೆ ಹಾಸ್ಪಿಟ್ಲಿಂದನೇ ಒಂದು ಫೋಟೋ ಕಳಿಸಿದ್ರು. ಮಧ್ಯಾಹ್ನ 1 ಗಂಟೆಗೆ ಸ್ವಲ್ಪ ಕಣ್ಬಿಟ್ಟು ಎಲ್ಲರನ್ನೂ ದೃಷ್ಟಿ ಮುಳುಗಕ್ಕೆ ಶುರು ಮಾಡಿದ್ರು. ಅಂದರೆ ಒಳಗಡೆ ಇರೋ ನೆಗೆಟಿವ್ ಹೊರಗಡೆ ಬಂದಾಗ ಅದು ಮೈಂಡ್ ಹೆಂಗೆ ಕೆಲಸ ಮಾಡ್ತಿದೆ, ಸ್ವಲ್ಪ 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 ಕರೆಂಟ್ ವರ್ಕ್ ಆದಂಗೆ ಆಗುತ್ತೆ. ಸೊ ಆಮೇಲೆ ಸಾಯಂಕಾಲ 7 ಗಂಟೆ ಅಷ್ಟೊತ್ತಿಗೆ ಆರಾಮಾಗಿ ಬೆಡ್ ಮೇಲೆ ಎದ್ದು ಕೂತ್ಕೊಂಡ್ಬಿಟ್ಟವ್ರೆ. ತಿರ್ಗಾ ಮಾರನೇ ದಿವಸ ಕೂಡ ತುಂಬ ಸುಸ್ತಾಗಿ ಕೆಳಗಡೆ ತಲೆನೋವು ಬಂದ್ಬಿಡ್ತು ಅವ್ರಿಗೆ. ತಿರ್ಗಾ ಫೋನ್ ಮಾಡಿದ್ರು, ಸರ್ ನನ್ನ ಕಾನ್ಷಿಯಸ್ ಬಂದು ಮಾತಾಡ್ತವ್ರೆ, ಯಾಕೋ ತಿರ್ಗಾ ಬೆಳಗಿನ ತಲೆನೋವು ಅಂತವ್ರೆ, ನೋಡ್ತೀನಿ ಸರ್ ಅಂತ ಹೇಳಿ ಮತ್ತೆ ಚೆಕ್ ಮಾಡಿದೆ. ತಲೆ ಹಿಂಭಾಗದಲ್ಲಿ ಒಂದು ಅಜ್ಜಿ ಸಿಕ್ಕಿತು, ವಯಸ್ಸಾಗಿಲ್ಲ. ಸೊ ಅಜ್ಜಿನ ರಿಮೂವ್ ಮಾಡಿದ್ಮೇಲೆ ತಲೆನೋವು ಕಮ್ಮಿ ಆಯಿತು. ತಲೆನೋವು ಕಮ್ಮಿ ಆಯಿತು. ಅವರು 3ರಿಂದ 4 ದಿನ 5 ದಿನ ಅಡ್ಮಿಟ್ ಮಾಡಿದರು, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಅವರು ಅಷ್ಟೇ 1.5 ಲಕ್ಷ ಬಿಲ್ ಕಟ್ಟಿದ್ರು. ಕರ್ಕೊಂಬಂದರು. ಇವತ್ತು ಚೆನ್ನಾಗಿದ್ದಾರೆ. ಅವ್ರ ಬ್ರದರ್ ಇವತ್ತು ನಾನು ಹುಡ್ಕೊಂಬಂದು, ಅವ್ರ ಬ್ರದರ್ಗೆ ಕೆಲವು ತೊಂದರೆಗಳಿತ್ತು, ಅವ್ರಿಗೆ ನಿವಾರಣೆ ಮಾಡಿಕೊಟ್ಟೆ. ಈ ರೀತಿ ಕೋಮಾ ಸ್ಟೇಜು ಅಂದ ತಕ್ಷಣ ಹಾಸ್ಪಿಟ್ಲುದೇ ಅನ್ನೋದು ಒಂದು ಭಾಗ, ಆತ್ಮಗಳು ಅನ್ನೋದು ಒಂದು ಭಾಗ. ಆತ್ಮಗಳು ಬಂದು ಸೇರ್ಕೊಂಡ್ಮೇಲೆ ಅದು ಇವನಿಷ್ಟ ಇಲ್ಲ, ಹೊರಗಡೆ ಹೋಗ್ಬೇಕಂತ ಅವು ಇಷ್ಟಪಟ್ಟರೆ ಏನು ಮಾಡ್ತೇವೆ, ನಿಮ್ಮನ್ನು ಕರ್ಕೊಂಡು ಹೋಗ್ಲೇಬೇಕದು. ಆವಾಗ ಅದಕ್ಕೆ ಏನು ವಿಧಿ ಇಲ್ಲ, ಚಾನ್ಸ್ ಇಲ್ಲ, ನಿಮ್ಮನ್ನು ಕೋಮಾ ಸ್ಟೇಜಿಗೆ ಕಳಿಸ್ಬೇಕು. ಆವಾಗ ಏನು ಮಾಡ್ತೇವೆ, ಹಾರ್ಟ್ನ ವೀಕ್ ಮಾಡ್ತೇವೆ.
ಉಸಿರಾಟದ ತೊಂದರೆಗಳಿಗೆ ಅದು ಅಟ್ಯಾಕ್ ಮಾಡ್ತವೆ. ಆ ಟೈಮಲ್ಲಿ ನಿಮ್ಮ ದುರ್ಬಲ ಆಗಿದ್ದರೆ, ನೀವು ಹಾರ್ಟ್ ಅಟ್ಯಾಕ್ ಆದರೆ ನಿಮ್ಮ ಬಾಡಿ ಜೊತೆ, ನಿಮ್ಮ ಆತ್ಮದ ಜೊತೆ ಅದು ಹೊರಗಡೆ ಬಂದ್ಬಿಡುತ್ತೆ. ಇಲ್ಲ ಅಂದರೆ ಅವ್ರಿಗೆ ಅದ್ರ ಮೇಲೆಲ್ಲ ನಂಬಿಕೆ ಇಲ್ಲ. ಏ ದೆವ್ವ ಪೀಡೆ ಪಿಶಾಚಿ ನಂಗೆ ನಂಬಿಕೆ ಇಲ್ಲ ಅಂತಾರೆ. ಅಂಥವರು ಕಟ್ಟಿಟ್ಬುತ್ತಿ ಯಾವತ್ತೋ ಒಂದು ದಿನ ಇದನ್ನು ನಂಬದೆ, ಇದು ನಂಬಲ್ಲ ನಾನು, ನಾನು ಇರೋದೇ ಹಿಂಗೆ ಅಂತಾರಲ್ಲ, ಅಂಥವ್ರಿಗೆ ಯಾವತ್ತೋ ಒಂದು ದಿವಸ ಅದು ಪಾಠ ಕಲಿಸುತ್ತೆ. ನಾವು ಅದನ್ನು ವಾದ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಐತೆ ಅನ್ನೋದು ಒಂದು ವರ್ಗ, ಇಲ್ಲ ಅನ್ನೋದು ಒಂದು ವರ್ಗ. ಇವರಿಬ್ಬರ ಮಧ್ಯೆ ನಾನು ಯಾಕೆ ಒತ್ತಲಾಡಲಿ? ನನ್ನ ಹತ್ರ ಬರ್ತಾರೆ ಪ್ರೀತಿಯಿಂದ, ನಂಬಿಕೆಯಿಂದ ಬರ್ತಾರೆ, ನಾನು ಮಾಡಿಕೊಡೋದಷ್ಟೇ ನನ್ನ ಕೆಲಸ.
ಇದೆರಡು ಕೇಸಲ್ಲಿ ಕೋಮಾಗ ಹೋಗಿದೆ ಅಂತ ಹೇಳಿದ್ರಿ. ಎರಡು ಕೇಸಲ್ಲಿ ಅದು ಆತ್ಮಗಳು ಒಂದು ಅಥವಾ ಎರಡು ಅಂತ ಇರುತ್ತೆ ಯಾವಾಗ್ಲೂ. ಒಂದು ತಲೆ ಹತ್ರ ಇತ್ತು ಅಂತ ಹೇಳಿದ್ರಿ, ಒಂದು ಬಾಡಿಲಿ ಇತ್ತು ಅಂತ ಹೇಳಿದ್ರಿ. ಅದು ಯಾರು, ಏನಕ್ಕೆ ಬಂದು ಅವ್ರ ಹತ್ರ ನೆಲೆಸ್ಕೊಂಡಿದ್ದು, ಏನಕ್ಕೆ ಆ ಥರ ಏನಕ್ಕೆ ತೊಂದರೆ?
ಯಾಕೆ ಅಂದರೆ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಯಾತಕ್ಕೆ ಬಂತು ಹೆಂಗೆ ಬಂತು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ನಮ್ಮ ಬಾಡಿಗೆ ನಾವು ಬೀಗ ಹಾಕಿಲ್ಲ. ರೋಡ್ ಪಕ್ಕ ಹೋಗಿ ಇರೋ ಮನೆಗಳಲ್ಲಿ ಎಲ್ಲೋ ಒಂದು ಕಡೆ ಬೀಗ ಇಲ್ಲದೆ ಇರೋ ಜಾಗ ಇತ್ತು ಅಂದರೆ ದಾರಿಲಿ ಹೋಗೋರೆಲ್ಲ ಹೋಯ್ತಾರೆ, ಒಂದು ದಿವಸ ಮಲಗಿದ್ದು ಹೋಯ್ತಾರೆ, ನಾಯಿ ನರಿಗಳು ಹೋಯ್ತವೆ, ಒಳಗಡೆ ಸೇರ್ಕೋತವೆ. ಅದೇ ರೀತಿ ನಮ್ಮ ಬಾಡಿಗೆ ಬೀಗ ಇಲ್ಲ. ನಮ್ಮ ಆವರಗಳು ವೀಕ್ ಆಗಿದ್ದಾಗ ಈ ಆತ್ಮಗಳು ನುಗ್ತವೆ ಒಳಗಡೆ. ಈಗ ಒಬ್ಬ ಮನುಷ್ಯ ಚೆನ್ನಾಗಿದ್ರೆ ಹಿಂಗೆ ತಳ್ಳಿದ್ರೆ ಬಿದ್ದೋಗ್ತಾನೆ. ಒಬ್ಬ ಕುಡ್ದಿರೋ ವ್ಯಕ್ತಿ ಹಿಂಗೆ ತಳ್ಳಿದ್ರೆ,
ತೂರಾಡ್ಕೊಂಡು ಹೋಗ್ತಾನೆ.
ಕುಡ್ದಿರೋ ವ್ಯಕ್ತಿ ತಳ್ಳಿದ್ರೆ ಬಿದ್ದೋಗ್ತಾನೆ. ಚೆನ್ನಾಗಿರೋರಿಗೆ ತಳ್ಳಿದ್ರೆ ಬೀಳಕ್ಕೆ ಸಾಧ್ಯ ಇಲ್ಲ.
ಅಷ್ಟು ಈಸಿ ಇಲ್ಲ, ಹೌದು.
ಅಲ್ವಾ? ನೀವೆಲ್ಲ ಒಂದು ಬಾರ್ಗೆ ಹೋಯ್ತೀರಾ, ಕುಡಿತೀರ, 108 ಜನ ಕುಡಿತಾ ಇರ್ತಾರೆ. ಎಲ್ಲೋ ಕೆಟ್ಟ ಆತ್ಮಗಳಲ್ಲಿ ಚಟ ಇರ್ತಕ್ಕಂಥವು ಅಲ್ಲೇ ಅಲಿತಾ ಇರ್ತವೆ. ಬಂದು ಸಡನ್ನಾಗಿ ಸೇರ್ಕೊಳ್ತವೆ ಬಾಡಿಗೆ. ಬಾಡಿ ಅವರ ವೀಕ್ ಆಗಿರ್ತದೆ, ಈಸಿಯಾಗಿ ನುಗ್ಬೋದು. ಅದು ಬಂದಮೇಲೆ ಬೆಳಗ್ಗೆ ಕಣ್ಬಿಡೋದ್ರೊಳಗಡೆ ಹೊರಗಡೆ ಹೋಗೋಕ್ಕಾಗಲ್ಲ. ಎಲ್ಲಿ ಹೋಗ್ಬೇಕಂತ ದಾರಿ ಗೊತ್ತಿಲ್ಲ ಅದಕ್ಕೆ. ಅರ್ಥ ಆಯ್ತಾ? ಅವು ಸಾಧಕನ ಹತ್ರ ಬಂದಾಗ ಸಮಾಧಿ ಒಳಗಡೆ ನಮ್ಮನ್ನು ನೋಡೋಕ್ಕೆ ಭಯ ಬೀಳ್ತವೆ, ನಮ್ಮನ್ನು ನೋಡೋಕ್ಕೆ ಹೆದರ್ಕೋತವೆ. ಎಷ್ಟೋ ಜನ ಬರೀ ಭಗವಾನ್ ಗುರುಜಿ ನನ್ನ ವೀಡಿಯೋ ನೋಡಿದ್ರೆ ಭಯ ಬೀಳ್ತಾರೆ. ಏ ಅವ್ರ ವೀಡಿಯೋ ತೋರಿಸ್ಬೇಡ ಅಂತಾರೆ, ಏ ಅವ್ನಿಗೆ ಹೇಳ್ಬೇಡ ಅಂತಾರೆ, ಮನೇಲಿ ಗುರುಜಿನ ಕರೆಸ್ತೀನಿ ಹೇಳ್ಬೇಡ ಅಂತಾರೆ. ಉತ್ತರ ಕರ್ನಾಟಕದಲ್ಲಿ ಇವತ್ತು ಮನೆ ಮನೆಗೂ ಸುಮಾರು ಜನ ನನ್ನ ಹೆಸರು ಬರೆದು ಭಗವಾನ್ ಗುರುಜಿ ಬರ್ತಾ ಇದ್ದಾರೆ ಅಂತ ಅಂಟಾಕೋತಾರೆ, ಟಾಯ್ಲೆಟ್ ರೂಮು, ಬಾತ್ರೂಮಲ್ಲಿ, ಬೆಡ್ರೂಮಲ್ಲಿ. ಯಾಕೆ? ಅವ್ರಿಗೆ ಎಷ್ಟು ನಂಬಿಕೆ ಇರ್ಬೋದು ನನ್ನ ಮೇಲೆ. ನಾನೇನು ದೇವರಲ್ಲ, ನಾನು ಮನುಷ್ಯನೇ. ಈ ಕೆಲಸ ಮಾಡೋರು ನಾನೇ ದೇವರು ಅಂತಂದರೆ ಸುಳ್ಳಾಗ್ತಿದೆ. ನಾವು ಮನುಷ್ಯರೇ. ಆದರೆ ಈ ವಿದ್ಯೆಗಳನ್ನ ಕಷ್ಟಪಟ್ಟು ದೇವ್ರ ಹತ್ರ ನಾವು ಗೋಗರ್ದು ಬೇಡಿ ಅವರ ಒಂದು ಪೂಜೆ ಪುರಸ್ಕಾರಗಳು ಮಾಡಿ ನಮ್ಗೆ ಅಷ್ಟೋ ಇಷ್ಟು ಅದು ಸಿದ್ಧಿ ಮಾಡ್ಕೊಂಡಿರ್ತೀವಿ. ಅದ್ರ ಮೇಲೆ ಕಷ್ಟಪಟ್ಟು ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಮಾಡ್ತೀನಿ.
ಒಳ್ಳೇದಾಗುತ್ತೆ.
ಓಕೆ, ಇವಾಗ ನೀವು ಆ ಕೋಮಾದಿಂದ ತೆಗೆದಿರಿ ಅವ್ರನ್ನ, ಓಕೆನಾ?
ಹಾಂ,
ಅದು ಏನು ಆತ್ಮಗಳು ಆಚೆ ಬಂತು, ಅದು ಪುನಃ ಬರ್ದೇನೆ ಇರೋಕೆ ಏನಾದರೂ ನಾವು ಪ್ರಿಕಾಷನ್ ಕೊಡ್ತೀರಾ?
ಬರ್ದೇ ಇರೋದಕ್ಕೆ ಅವರ ಆತ್ಮಕ್ಕೆ ನಾವು ಸೆಕ್ಯೂರಿಟಿ ಅಂದರೆ ಒಂದು ಪಿರಮಿಡ್ನ ಕುಂಡ್ರಿಸ್ತೀನಿ.
ಹ್ಮ್. ಓಕೆ.
ಪಿರಮಿಡ್ನ ಕುಂಡ್ರಿಸ್ತೀನಿ ತಲೆಯಿಂದ ಕಾಲ್ದಲ್ಲಿ. ನಿಮ್ಮ ಆತ್ಮನ ನೀವು ರಾತ್ರಿ ಮಲಗಿದಾಗ ನಿಮ್ಮ ಬಾಡಿಯಿಂದ ಹೊರಗಡೆ ಕರೆಸ್ತೀನಿ.
ಹ್ಮ್.
ಹೊರಗಡೆ ಕರೆಸಿ ನಿಮ್ಮ ಆತ್ಮಕ್ಕೆ ತೋರಿಸ್ತೀನಿ, ನೋಡು ನಿನ್ನ ಬಾಡಿಗೆ ಒಂದು ಪಿರಮಿಡ್ ಕುಂಡಿಸ್ತಾ ಇದ್ದೀನಿ, ಈಗ ಯಾವ ಆತ್ಮ ನುಗ್ಗಕ್ಕಾಗಲ್ಲ, ಯಾರು ನಿನಗೇನು ಮಾಯಮಾಟ ಮಾಡ್ಸೋಕ್ಕಾಗಲ್ಲ, ಯಾರು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಮನಸ್ಸಿಗೆ ಹೇಳ್ತೀನಿ.
ಹ್ಮ್. ಹ್ಮ್.
ಎಸ್ ಓಕೆ, ಅವಾಗ ಯಾರು ಹೋಗೋಕ್ಕಾಗಲ್ಲ, ತೋರಿಸ್ತೀನಿ, ಪ್ರೂವ್ ಮಾಡ್ತೀನಿ. ಆಮೇಲೆ ನಿಮ್ಮ ಆತ್ಮನ ವಾಪಸ್ಸು ನಿಮ್ಮ ಬಾಡಿಗೆ ಕಳಿಸ್ಬಿಡ್ತೀನಿ. ಸೊ ಬೆಳಗ್ಗೆ ಎದ್ಮೇಲೆ ರೀ ನಿಮ್ಗೆ ಆತ್ಮ ಪಿರಮಿಡ್ ಕುಂಡ್ರಿಸಿದ್ದೀನಿ ರೀ ಅಂತ ನಾನು ನಿಮಗೆ ಮನವರಿಕೆ ಮಾಡ್ತೀನಿ.
ಹ್ಮ್.
So subconscious mind conscious mind ಎರಡು ಮೀಟ್ ಆಗ್ತವೆ.
ಮತ್ತೆ ಓಕೆ.
ಮೀಟ್ ಆದಾಗ ಓ ಗುರೂಜಿ ಸ್ಟ್ರಾಂಗ್ ಆಗಿ ಕುಂಡ್ರಿಸಿದ್ದಾರೆ,
ಅರಿವು ಮೂಡುತ್ತೆ, ನನಗೇನು ಆ ಥರ ಆಗಲ್ಲ ಅನ್ನೋದು ಬರುತ್ತೆ.
ಆಗಲ್ಲ ಅನ್ನೋ ಚಾನ್ಸ್ ಗೊತ್ತಾಗುತ್ತೆ.
ಓಕೆ.
ಅರ್ಥ ಆಯ್ತಾ?
ಹ್ಮ್.
ಆವಾಗ ನೀವು ಧೈರ್ಯವಾಗಿ ನಿಮ್ಗೆ ಗೊತ್ತಾಗುತ್ತೆ 24 ಗಂಟೆ ಬಾಡಿ ಫ್ರೀ ಆಗೋದು, ಒಳ್ಳೆ ನಿದ್ದೆ ಬರೋದು.
ಹ್ಮ್.
ಸಾಕಷ್ಟು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀವಿ ನಾವು.
ಆಗ ಆತ್ಮಗಳು ಟಚ್ ಮಾಡಲ್ಲ.
ಹಾಂ, ಅದೆಲ್ಲ ಹೋದ ತಕ್ಷಣ ನಿಮ್ಮ ಒರಿಜಿನಲ್ ಬಾಡಿ. ಆದರೆ ಮೆಡಿಕಲ್ ಗ್ರೌಂಡಲ್ಲಿ ನಿಮ್ಗೆ ಇರ್ತಕ್ಕಂಥ ತೊಂದರೆಗಳನ್ನ ನಾವು ತೆಗಿಯೋಕ್ಕಾಗಲ್ಲ.
ಹ್ಮ್. ಹೌದು, ಅದು ನಾವೇ ಮಾಡ್ಕೋಬೇಕು.
ಅದು ಓಪನ್ ಆಗಿ ನಾನು ಹೇಳ್ತೀನಿ, ಆಯಿತಾ?
ಹ್ಮ್. ಓಕೆ.
ಇಷ್ಟನ್ನು ನಾವು ಈ ವಿಡಿಯೋ ಮುಖಾಂತರ ಹೇಳ್ಬೋದು ಅಷ್ಟೇ.
ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಯಾಕಂದರೆ ಈ ವಿಡಿಯೋ ನೀವು ಕೇಳಿದ ಕ್ವಶನ್ಗೆ ನಾನು ಏನು ಉತ್ತರ ಕೊಡಬೇಕು ಅದಕ್ಕೆ ಉದಾಹರಣೆ ಸಮೇತ ನಾನು ಕೊಟ್ಟಿದ್ದೀನಿ. ಯಾರಿಗಾದರೂ ಈ ತೊಂದರೆಗಳು ಅನುಭವಿಸ್ತಾ ಇದ್ರೆ, ಯಾರಾದ್ರು ಈ ತೊಂದರೆಯಲ್ಲಿ ನರಳ್ತಾ ಇದ್ರೆ, ಒಂದು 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 ಚಾನ್ಸ್ ಅವ್ರನ್ನ ಪ್ರಾಣ ಉಳಿಸೋದಕ್ಕೆ ಟ್ರೈ ಮಾಡೋದು.
ಹ್ಮ್. ಹ್ಮ್.
ದೂರ ಎಂಡಿಂಗ್ ಹೋಗಿ ಇರ್ತಕ್ಕಂಥವನ್ನ ನಾನು ಮುಟ್ಟಲ್ಲ.
ಹೌದು.
ನಾವು ಆತ್ಮಗಳನ್ನ ತೆಗೆದ ಮೇಲೆ ಕೂಡ ಪ್ರಾಣ ಹೋಗ್ಬಿಟ್ಟಿರ್ತವೆ.
ಹೌದು.
ತುಂಬ ಹೋದ್ಮೇಲೆ ಬರಬಾರ್ದು.
ಹ್ಮ್.
ಅವ್ರು ಇನ್ನೂ ಒಂದು ಮಟ್ಟದಲ್ಲಿ ಇದ್ದಾರೆ ಅಂದಾಗ ಬಂದರೆ ನಾವೇನಾದರೂ ಉಳಿಸ್ಬೋದು,
ಆಗುತ್ತೆ ಅನ್ನೋ ಟೈಮಲ್ಲಿ ಮಾಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಈವನ್ ಕೋಮಾ ಸ್ಟೇಜಲ್ಲಿ ಹೋದವ್ರಿಗೂ ಒಂದು ಹೋಪ್ ಅನ್ನಂಥದ್ದನ್ನ ತಂದು ಕೊಡೋದು ಭಗವಾನ್ ಗುರೂಜಿಯವರ ಒಂದು ಸಾಧನೆ. ಅದರಲ್ಲೂ ನಿಮಗೆ ಅನ್ಕವರ್ಡ್ ಅನ್ನೋಂಥ ಒಂದಷ್ಟು ಟಾಪಿಕ್ಸ್ ಇತ್ತು. ಅದೇನಂತಂದ್ರೆ, ಈವನ್ ಒಂದ್ಸರಿ ತೆಗೆದ್ರೂ ಅದು ವಾಪಸ್ ಬರ್ದೇನೆ ಇರೋಕ್ಕೆ ಏನು ಮಾಡಬೇಕು ಅನ್ನೋದನ್ನ ಪರ್ಫೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ರೀತಿ ಕ್ಲಾರಿಟಿ ಬೇಕಾಗಿತ್ತು, ಆ ಕ್ಲಾರಿಟಿ ನಮ್ಗೆ ಸಿಕ್ಕಿದೆ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಒಂದು ಎಕ್ಸೈಟಿಂಗ್ ಟಾಪಿಕ್ ಜೊತೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ನಿಮಗೆ ಬರ್ತಾನೆ ಇರುತ್ತೆ. ಆ್ಯಂಡ್ ಇವತ್ತಿಗೆ ಈ ಎಪಿಸೋಡ್ನ ಎಂಡ್ ಮಾಡ್ತಿದ್ದೀವಿ. ನಮಸ್ಕಾರ.
ನಮಸ್ಕಾರ.